2025-26ನೇ ಸಾಲಿನ ವಿಪ್ರ ಸ್ವಉದ್ಯೋಗ ನೇರ ಸಾಲ ವಿತರಣಾ ಕಾರ್ಯಕ್ರಮದ ಈ ಜಿಲ್ಲೆ ಮಟ್ಟದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಆತ್ಮೀಯರು ಅವರು ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಸಮಾಜದಲ್ಲಿ ಎಲ್ಲ ಬಡವರಿಗೆ, ಯಾಕಂದ್ರೆ ಅವರು ಸ್ವತಃ ಅವರೇ ಒಂದು ಬಡತನದಿಂದ ಯಾವ ರೀತಿ ಅವರ ಒಂದು ವಿದ್ಯಾಭ್ಯಾಸವನ್ನ ಅವರು ಮಾಡಿದ್ರು, ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಅವರು ಸುಮಾರು ವರ್ಷಗಳು ಒಂದೇ ಚಪ್ಪಲಿಯನ್ನು ಹಾಕೊಂಡು ಅವರ ವಿದ್ಯಾಭ್ಯಾಸವನ್ನ ಮಾಡಿರ್ತಕ್ಕಂಥ ಅನುಭವ, ಇವೆಲ್ಲವನ್ನ ಒಂದು ಹೊತ್ತು ಊಟಕ್ಕೂ ಯಾವ ರೀತಿ ಕಷ್ಟಪಡ್ತಾ ಇದ್ರು, ಇವೆಲ್ಲವನ್ನ ಅನುಭವದಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು. ಅದರಿಂದ ಅವರು ಇವತ್ತು ಸಮಾಜದಲ್ಲಿ ಒಂದು ವರ್ಗ ಅಥವಾ ಮತ್ತೊಬ್ಬರಿಗೆ ಸೀಮಿತವಾಗಿ ಇವತ್ತು ಅವರು ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಅವರು ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಯಾರು ಇವತ್ತು ಬಡತನದಲ್ಲಿದ್ದಾರೆ, ಯಾವುದೇ ವರ್ಗ ಇರಲಿ, ಮುಂದುವರೆದ ವರ್ಗ ಇರಲಿ ಅಥವಾ ಹಿಂದುಳಿದ ವರ್ಗ ಇರಲಿ ಅಥವಾ ಅಲ್ಪಸಂಖ್ಯಾತರಿರಲಿ ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನತೆ ಇರಲಿ, ಸಮಾಜದ ಪ್ರತಿಯೊಬ್ಬ ಬಡವನಿಗೆ ನನ್ನ ಕೈಲಾದಷ್ಟು ಒಂದು ಸಹಾಯವನ್ನ ಮಾಡ್ತೀನಿ ಅಂತಕ್ಕಂಥ ಸದುದ್ದೇಶ ಉಳ್ತಕ್ಕಂಥ ಮುಖ್ಯಮಂತ್ರಿಗಳು. ಅವರ ಜೊತೆಯಲ್ಲಿ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಸಹ ಅವರ ಜೊತೆಯಾಗಿ ನಿಂತು ಇವತ್ತು ಕಾರ್ಯಕ್ರಮಗಳನ್ನ ಇವತ್ತು 2.5 ವರ್ಷಗಳಿಂದ ರಾಜ್ಯದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಈಗ ತಮಗೆ ಗೊತ್ತಿದೆ, ಈಗಾಗಲೇ ಇವತ್ತು ಸ್ವಉದ್ಯೋಗ ಮಾಡತಕ್ಕಂಥದ್ದಕ್ಕೆ 2 ಲಕ್ಷ ರೂಪಾಯಿವರೆಗೂ ನೇರ ಸಾಲ ಸರ್ಕಾರದ ಒಂದು 1 ಲಕ್ಷಕ್ಕೆ 20,000 ಸಬ್ಸಿಡಿಯನ್ನ ಕೊಡುವಂಥದ್ದು ಮತ್ತು ಉಳಿದಂಥದ್ದನ್ನ 4% ಬಡ್ಡಿಯಲ್ಲಿ ಕೊಡುವಂಥದ್ದು. ಇವತ್ತು ಬಹಳಷ್ಟು ಜನ ವಿವಿಧ ಉದ್ಯಮಿಗಳನ್ನ ಉದ್ಯಮೆಯನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಇವತ್ತು ಸಾಲವನ್ನು ಪಡೆದಿದ್ದಾರೆ. ಇವತ್ತು ಬಹಳ ಸಮಾಜದಲ್ಲಿ ಬಹಳಷ್ಟು ತಿಳುವಳಿಕೆ, ಬಹಳಷ್ಟು ಬುದ್ಧಿವಂತಿಕೆ ಇರ್ತಕ್ಕಂಥ ಸಮಾಜ ಬ್ರಾಹ್ಮಣ ಸಮಾಜ. ಅದು ಬಹುಶಃ ಅವರ ತಮ್ಮ ಏನೋ ಏನೋ ಇದು ಜೆನೆಟಿಕಲಿ ಅಂತ ಏನು ಹೇಳ್ತಾರೆ, ಆ ಜೆನೆಟಿಕಲಿ ಆ ಒಂದು ಅವಕಾಶ ದೇವರು ತಮಗೆ ಒದಗಿಸ್ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಎಲ್ಲರ ಅಭಿಪ್ರಾಯ ಏನಂದ್ರೆ, ಏನು ಬ್ರಾಹ್ಮಣರೆಲ್ಲರೂ ಬಹಳ ಏನೋ ಬುದ್ಧಿವಂತರು, ಆರ್ಥಿಕವಾಗಿ ಬಹಳ ಮುಂದೆ ಇದ್ದಾರೆ ಅಂತ. ಅದು ಬಹಳ ಒಂದು ತಪ್ಪು ಕಲ್ಪನೆ. ಇವತ್ತು ಬಹಳಷ್ಟು ಜನ, ಯಾಕಂದ್ರೆ ಒಂದು ಹೊತ್ತು ಊಟ ಮಾಡ್ಲಿಕ್ಕೂ ಇವತ್ತು ಕಷ್ಟ ಇರ್ತಕ್ಕಂಥ ಬಹಳಷ್ಟು ಜನವನ್ನ ನಾವು ನೋಡ್ತೇವೆ. ಅದರಿಂದ ಇವತ್ತು ಬರೀ ಇವತ್ತು ಅರ್ಚಕರಾಗಿ ಅಥವಾ ಬೇರೆ ಒಂದು ಕೆಲಸ ಮಾಡ್ತಕ್ಕಂಥವ್ರು ಆಗೋದಕ್ಕಿಂತ ಇವತ್ತು ವಿದ್ಯಾಭ್ಯಾಸ ಪಡೆದಿರ್ತಕ್ಕಂಥವ್ರು, ಉನ್ನತ ಸ್ಥಾನಗಳನ್ನ ಅಲಂಕರಿಸಿರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಇವತ್ತು ಬಹಳಷ್ಟು ಜನ ಸಾಧಕರು ಇವತ್ತು ನಮ್ಮ ಮುಂದೆ ಇದ್ದಾರೆ ಈ ಸಮಾಜದಲ್ಲಿ. ಬಹಳಷ್ಟು ಜನ ದೊಡ್ಡ ಮಟ್ಟದಲ್ಲಿ ದೇಶಕ್ಕೆ ಕೀರ್ತಿ ತಂದಿರ್ತಕ್ಕಂಥ ಇವತ್ತು ನಮ್ಮ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನಲ್ಲಿ ಅವರ ತಾಯಿ ಇದ್ದಂಥದ್ದು ಯಾರು ನಿಮ್ಗೆಲ್ರಿಗೂ ಗೊತ್ತಿದೆ.
ನಾರಾಯಣ ಮೂರ್ತಿ ಅವರ ತಾಯಿದು ಊರು ಶಿಡ್ಲಘಟ್ಟ. ಅವರು ಪುತ್ರನೇ ನಾರಾಯಣ ಮೂರ್ತಿ ಅವರು ಮೈಸೂರಿನಲ್ಲಿ ಬೆಳೆದಿರ್ಬೋದು, ಆದ್ರೆ ನನಗೆ ಸಿಕ್ಕಾಗೆಲ್ಲ ನನ್ನ ಹತ್ರ ಮಾತಾಡ್ತಾ ಇರ್ತಾರೆ, ನನ್ನ ತಾಯಿ ಊರು ಶಿಡ್ಲಘಟ್ಟ ಅಂತ ಹೇಳ್ತಾ ಇರ್ತಾರೆ. ಈಗ ಅವರು ಇಸ್ಕಾನ್ಗೆ ಅಲ್ಲಿ ಜಾಗವನ್ನು ಅಲ್ಲಿ ಇಸ್ಕಾನ್ ಸಂಸ್ಥೆಯವರ ಮುಖಾಂತರ ಊಟ ಕೊಡುವಂತ ವ್ಯವಸ್ಥೆಗೆ ಅವರೇ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ಕೂಡ ಅವರಿಗೆ ಎಲ್ಲ ರೀತಿ ಪ್ರೋತ್ಸಾಹವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ರೀತಿ ದೊಡ್ಡ ದೊಡ್ಡ ಇವತ್ತು ಈ ಸಮಾಜದಲ್ಲಿ ದೇಶಕ್ಕೆ ಕೀರ್ತಿ ತಂದಿರತಕ್ಕಂಥ ಸಾಧಕರು ಇವತ್ತು ಬಹಳಷ್ಟು ಜನ ಇದ್ದಾರೆ. ನಾನು ಇನ್ನ ಹಳಬರು ಎಲ್ಲರದ ಹೆಸರೆಲ್ಲ ಹೇಳಕ್ ಹೋಗೋದಿಲ್ಲ. ಆದ್ರೆ ಇವತ್ತು ನಮ್ಮ ಕಣ್ಮುಂದೆ ಇವತ್ತು ನೇರವಾಗಿ ಇವತ್ತು ನಾವು ಎಲ್ಲರಿಗೂ ತಿಳಿದಿರ್ತಕ್ಕಂಥವ್ರಾದ್ರಿಂದ ಅವ್ರ ಹೆಸರು ಒಬ್ಬರ ಹೆಸರನ್ನು ಮಾತ್ರ ನಾನು ತೆಗೆದುಕೊಂಡೆ. ಈಗ ಆ ರೀತಿ ಇರುವಂತವರನ್ನ ಸಮಾಜದಲ್ಲಿ ಎಲ್ಲರೂ ಒಂದೇ ರೀತಿ ಇದ್ದಾರೆ ಅಂತಕ್ಕಂಥ ಭಾವನೆ ಮೂಡ್ತಕ್ಕಂಥದ್ದು ಸರಿಯಲ್ಲ. ಅದರಿಂದ ಇವತ್ತು ಎಲ್ಲಾ ಜಾತಿ ವರ್ಗದಲ್ಲಿ ಇವತ್ತು ಬಡವರು ಶ್ರೀಮಂತರು ಅಂತಕ್ಕಂಥದ್ದಿದೆ. ಇವತ್ತು ವಿದ್ಯಾಭ್ಯಾಸ ಅವಕಾಶ ಲಭಿಸಿರ್ತಕ್ಕಂಥವ್ರು ಇದ್ದಾರೆ, ಲಭಿಸದೇ ಇರ್ತಕ್ಕಂಥವ್ರು ಇದ್ದಾರೆ. ಇವತ್ತು ಕೇವಲ ಒಂದು ಅರ್ಚಕರ ವೃತ್ತಿಯನ್ನ ನಂಬಿಕೊಂಡು ಜೀವನ ಮಾಡುವಂಥವ್ರು ಇದ್ದಾರೆ. ಇವತ್ತು ಬಹಳ ಕೆಲವರು ಅರ್ಚಕರು ಬೇರೆ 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 ದೇಶಗಳಿಗೆ ಹೋಗುವಂತ ಅವಕಾಶ ಬಂದಿದೆ. ಅಲ್ಲೆಲ್ಲ ಅವ್ರಿಗೆ ಒಳ್ಳೆ ಆದಾಯನೂ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಎಲ್ರಿಗೂ ಆಗಿಲ್ಲ. ಕೆಲವ್ರಿಗೆ ಅವಕಾಶಗಳಿದ್ದಾವೆ, ಕೆಲವ್ರಿಗೆ ಅವಕಾಶ ಇಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ಸರ್ಕಾರ ಇವತ್ತು ಮಂಡಳಿಯ ಮುಖಾಂತರ ಇವತ್ತು ಒಂದು ಆರ್ಥಿಕ ಚೈತನ್ಯವನ್ನ ತುಂಬಿಸ್ತಕ್ಕಂಥದ್ದು ಮತ್ತು ಸಾಂದೀಪಿನಿ ಶಿಷ್ಯ ವೇತನ ಯೋಜನೆ 1 ಲಕ್ಷದವರೆಗೂ ಇವತ್ತು ಕೊಡುವಂಥದ್ದಕ್ಕೆ 15,000 ಇವತ್ತು ವಿದ್ಯಾರ್ಥಿಗಳಿಗೆ, ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ಎತ್ತು ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅವು ಯಾವನ್ನ ನಾವು ಅದು ಯಾವುದನ್ನು ನಾನು ಗಮನದಲ್ಲಿ ಇಟ್ಕೊಳ್ದಿರ ನನ್ನ ಬದ್ಧತೆಯನ್ನ ನಾನು ಪ್ರದರ್ಶನ ಮಾಡಿದೆ. ಇದನ್ನ ನಾವು ತಾವೆಲ್ಲ ತಿಳುವಳಿಕೆ ಇರ್ತಕ್ಕಂಥವ್ರು, ತಾವೆಲ್ಲ ಬುದ್ಧಿಜೀವಿಗಳು, ತಾವಿದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಅದು ತಮ್ಮ ತಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ತಾವು ಯೋಚನೆ ಮಾಡ್ಬೇಕಾಗುತ್ತೆ. ಇವತ್ತು ದೇವಸ್ಥಾನಗಳ ವಿಚಾರದಲ್ಲಿ ತಮಗೆ ಗೊತ್ತಿದೆ, ಇವತ್ತು ಕೈಲಾಸಗಿರಿ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಇವತ್ತು ಕೈಲಾಸಗಿರಿ ದೇವಸ್ಥಾನ, ನಿಮಗೊಂದು ದೇವಸ್ಥಾನದ ಬಗ್ಗೆ ನಮ್ಗೆಲ್ಲರಿಗಿಂತ ಹೆಚ್ಚು ತಮಗೆ ಗೊತ್ತಿದೆ. ಯಾವ ರೀತಿ ಶಾಸ್ತ್ರೋಕ್ತವಾಗಿ ಇರಬೇಕು, ಯಾವ ರೀತಿ ಒಂದು ದೇವಸ್ಥಾನ ಒಂದು ಕಟ್ಟಬೇಕಾದ್ರೆ ಯಾವ ಆಕಾರ ಇರಬೇಕು, ಮತ್ತೊಂದು ಇರಬೇಕು, ಮತ್ತೊಂದು ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರಿಗಿಂತ ಜಾಸ್ತಿ ನಿಮಗೆ ಗೊತ್ತಿದೆ. ಇವತ್ತು ಅಷ್ಟು ದೊಡ್ಡ ಒಂದು ಮಹತ್ತರ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾವ ರೀತಿ ಒಂದು ದೀಕ್ಷೆ ಇರಬೇಕು ಅಂತಕ್ಕಂಥದ್ದು ತಮಗೂ ಗೊತ್ತಿದೆ. ಆದ್ರೆ ಇವತ್ತು ರಾಜಕಾರಣ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಅದನ್ನು ಕೂಡ ಅಡ್ಡಿಪಡಿಸುವಂತ ಜನಗಳನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ರಾಜಕಾರಣ ಮಾಡ್ಲಿ, ಆದ್ರೆ ಈ ರೀತಿಯಾಗಿ ದ್ವೇಷ, ಅವರಿಗೆ ಕಾನೂನು ಗೊತ್ತಿಲ್ಲ, ಕಾಟ್ಲೆ ಗೊತ್ತಿಲ್ಲ, ಡೀಮ್ಡ್ ಫಾರೆಸ್ಟ್ ಅಂದ್ರೆ ಗೊತ್ತಿಲ್ಲ, ಡೀಮ್ಡ್ ಫಾರೆಸ್ಟ್ ಅಂತಾರೆ. ಡೀಮ್ಡ್ ಫಾರೆಸ್ಟ್ ಯಾವಾಗ ಆಯ್ತು, ಎಲ್ಲಾಯ್ತು? ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ಸ್ತಾರೆ. ಹೈಕೋರ್ಟ್ ಕೇಸ್ ಹಾಕಿದಂತ ಸಂದರ್ಭದಲ್ಲಿ ಅಲ್ಲಿ ಅರಣ್ಯ ಇಲಾಖೆಯವರು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಅರಣ್ಯ ಇಲಾಖೆಗೆ ಬರೋದಿಲ್ಲ ಅಂತ. ನನಗೆ ಒಂದ್ಸತಿ ಅವ್ರ ಬಗ್ಗೆ ನನಗೆ ಬಹಳ ಒಂದ್ ರೀತಿ ಏನೋ ಅಯ್ಯೋ ಅನ್ಸುತ್ತೆ, ಅಯ್ಯೋ ಪಾಪ ಏನಪ್ಪ. ಯಾಕಂದ್ರೆ ಒಂದಿಲ್ಲ ವಿದ್ಯಾವಂತರಾಗಿರ್ಬೇಕು, ಇಲ್ಲ ಯಾರನ್ನ ವಿದ್ಯಾವಂತರನ್ನ ಪಕ್ಕದಲ್ಲಿ ಬುದ್ಧಿವಂತರ ಹತ್ರ ತಿಳ್ಕೊಬೇಕು ವಿಚಾರ. ಅವ್ರ ಪಕ್ಕದಲ್ಲಿ ಬುದ್ಧಿವಂತರು ಇದ್ದಾರೆ, ಅದು ನಿಮ್ಮ ಸಮಾಜದವರೇ ಬಹಳ ಬುದ್ಧಿವಂತರು ಅವ್ರ ಜೊತೆಲಿ ಇದ್ದಾರೆ, ಇಲ್ಲ ಅಂತ ನಾನು ಹೇಳಿಲ್ಲ. ಆದ್ರೆ ಅವ್ರು ಯಾಕೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಎಲ್ಲ ಅವ್ರಿಗೆ ಅರಿವಿದೆ. ಏನು ಒಂದು public interest litigation high court ಮುಂದೆ ಡಿವಿಷನ್ ಬೆಂಚ್ ಅಲ್ಲಿ ಹಾಕಿರುವಂತ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಏನು ಅಫಿಡವಿಟ್ ಹಾಕಿದ್ದಾರೆ, ಇದು ಪರಿಭಾವಿತ ಅರಣ್ಯ ಪ್ರದೇಶಕ್ಕೆ ಒಳಪಡೋದಿಲ್ಲ, ಅರಣ್ಯ ಇಲಾಖೆಗೆ ಬರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅದನ್ನ ಮತ್ತೆ ಆ ಸರ್ಕಾರ ಕೋರ್ಟ್ ಆದೇಶ ಮಾಡಿತ್ತು, ಅದನ್ನ ಸರ್ಕಾರದ ಕಾನೂನಲ್ಲಿ ಅವಕಾಶ ಇದ್ರೆ ಮಂಜೂರು ಮಾಡ್ಬೋದು ಅಂತ. ಅದಕ್ಕೆ ಮತ್ತೆ ಹೋಗಿ ಹಿಂದೆ ಅವ್ರದೇ ನಡೀತಾ ಇತ್ತು ಆಡಳಿತ ಅಂತ ಹೇಳಿ ಭಾಗಶಃ ಪರಿಭಾವಿತ ಅರಣ್ಯ, ಪರಿಭಾವಿತ ಅಂದ್ರೆ it was proposed, it was not it deemed forest, it was just proposed. ಅಲ್ಲಿ ಮತ್ತೆ ತೊಂದರೆ ಅಂದ್ರೆ ದೇವಸ್ಥಾನ ಕಟ್ಟುವಂಥದ್ದಕ್ಕೂ ತೊಂದರೆ. ಅದರಿಂದ ಯಾರಾದ್ರೂ ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ಎಷ್ಟೆಲ್ಲ ಗೊಂದಲ ಆಯ್ತು. ಇವತ್ತು ಒಂದು ಕ್ಷೇತ್ರ ಬೆಳಿಬೇಕಾದ್ರೆ ಎಷ್ಟೆಲ್ಲ ಸಮಸ್ಯೆ ಇರ್ತದೆ. ಅದರಿಂದ ಯಾರಾದ್ರೂ ಹಣ ಗಳಿಸಿ ಜೀವನ ಮಾಡೋ ಮಟ್ಟದಲ್ಲಿ ನನಗೆ ತಿಳಿದಂಗೆ ಈ ಭಾರತ ದೇಶದಲ್ಲಿ ಯಾರೂ ಇಲ್ಲ. ಬಹುಶಃ ಅವರ ಆಲೋಚನೆ ಪ್ರತಿಯೊಂದರಲ್ಲೂ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಬರೀ ದುರುದ್ದೇಶನೇ ಅವ್ರಿಗೆ ಕಾಣ್ಬೋದೇ ವಿನ ಯಾವ್ದು ಸದುದ್ದೇಶ ಯಾವ್ದು ಕಾಣೋದಿಲ್ಲ. ಇವತ್ತು ಮೊನ್ನೆ ನೋಡಿದ್ರಿ, ನಿನ್ನೆ ಎಲ್ಲ ಮೊನ್ನೆ ಎಷ್ಟು ಜನರ ಪ್ರವಾಹ ಹರಿತು ಅಲ್ಲಿ ಕೈಲಾಸಗಿರಿಗೆ. ಇವತ್ತು ಅದನ್ನ ಇವತ್ತು ತೊಂದರೆ ಮಾಡುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಸರ್ಕಾರ ಇವತ್ತು ಆ ಜಾಗ ಸುಮಾರು 16 ಎಕರೆಯನ್ನ ನಾವು ನಮ್ಗೆ ಈ ಚಟುವಟಿಕೆಗಳು ಮಾಡಕ್ ಕೊಡಿ ಅಂತ ಹೇಳಿದೀವಿ. ಸರ್ಕಾರ ಅದು ಕೂಡ ಕ್ಯಾಬಿನೆಟ್ ಅಲ್ಲಿ ಕೂಡ ಮಂಜೂರು ಮಾಡಿದೆ. ಅದರಿಂದ ಅವ್ರು ಏನೇ ನ್ಯಾಯಾಲಯದಲ್ಲಿ ಕೀಟಲೆ ಮಾಡಲಿ, ನ್ಯಾಯಾಲಯದ ಆದೇಶನೇ ಇದೆ, ಸರ್ಕಾರದಲ್ಲಿ ಅವಕಾಶ ಇದ್ರೆ ಮಂಜೂರು ಮಾಡ್ಬೋದು ಅಂತ ಹೇಳಿ ಇವತ್ತು ನೀವು ಹೋಗಿ ನೋಡ್ಬೇಕು. ಮೊನ್ನೆ ನಾನು ಮಾನ್ಯ ನಿರ್ಮಲಾನಂದ ಸ್ವಾಮೀಜಿ ಅವರು, ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಬಂದು ಬೆರಗಾಗ್ಬಿಟ್ರು. ಅವ್ರು ಹೇಳಿದ್ರು, ಅಲ್ಲಿ ಶಿವ ಮೂರ್ತಿಯನ್ನು ನೋಡಿ ನನ್ಗೆ ಇಲ್ಲಿಂದ ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ ಅಂತ ಹೇಳಿದ್ರು. ಇವತ್ತು ನಾಗನಾಥೇಶ್ವರ ದೇವಸ್ಥಾನದ ವಿಚಾರ, ಇವತ್ತು ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಅವರು ಇಲ್ಲೇ ಇದ್ದಾರೆ. ಯಾವುದೇ ರೀತಿ ಒಂದು ಜವಾಬ್ದಾರಿಯಾಗಿ ಯಾವ ರೀತಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು, ಏನು ಅದಕ್ಕೆ ಮಾನದಂಡಗಳಿದ್ದಾವೆ, ಏನು ನಾವು ಮೂಲ ವಿಗ್ರಹನ ನಾವು ಕದಲಿಸ್ಬೋದಾ ಮಾಡ್ಬೋದಾ, ಯಾವುದೂ ಮಾಹಿತಿ ಇಲ್ಲದೆ ಆಗಮಿಕರ ಒಂದು ಅಭಿಪ್ರಾಯ ತೆಗೆದುಕೊಂಡಿದ್ದೀರಾ, ಇವೆಲ್ಲ ಮಾಡಿ ಇವತ್ತು ಅದಕ್ಕೆ ಗೊಂದಲ ಸೃಷ್ಟಿ ಮಾಡಿ ಅದನ್ನು ನಮ್ಮ ಮೇಲೆ ಇಡಕ್ ಬರ್ತಾರೆ. ಇವತ್ತು ಅದನ್ನೆಲ್ಲ ಸರಿಪಡಿಸಿ ಅದನ್ನ ಒಂದು ದಾರಿಗೆ ತರಬೇಕು ಅಂದ್ರೆ ಅದಕ್ಕೂ ಕೋರ್ಟಲ್ಲಿ ಸ್ಟೇ ತಗೊಂಡ್ ಬರ್ತಾರೆ. ಈ ರೀತಿ ಪ್ರತಿಯೊಂದರಲ್ಲೂ ಇವತ್ತು ಕೀಟ್ಲೆ ಮಾಡುವಂಥದ್ದು. ಈಗ ನಾನು ನೋಡಿ ಸಿಂಗ್ರೇಪಲ್ಲಿ ದೇವಸ್ಥಾನಕ್ಕೆ ಇವತ್ತು ಪಾಪ ದಾನಿಗಳು ಒಂದು ಗೋಪುರ ಕಟ್ಟಿಸಿದ್ದಾರೆ. ನಾನು ಆ ದೇವಸ್ಥಾನ ಇವತ್ತು ಬಹಳ ಪ್ರಚಲಿತವಾಗಿದೆ ಅಂತೇಳಿ ಈಗ ಅದಕ್ಕೆ 1 ಕೋಟಿ, ಸುಮಾರು 1.75 ಕೋಟಿಗೆ ಎಸ್ಟಿಮೇಟ್ ಮಾಡಿಸಿದ್ದೀನಿ. ಈಗ ಆ ದೇವಸ್ಥಾನನೇ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ನಾವು ಇವತ್ತು ನಿಮ್ಗೆ ಗಣಪತಿ ಸ್ಥಪತಿ ಅಂತ ನೀವು ಕೇಳಿದ್ದೀರ, ಅವ್ರ ಮಗ ಶಂಕರ್ ಸ್ಥಪತಿ ಅವ್ರನ್ನ ಕರೆಸಿ ಶಾಸ್ತ್ರೋಕ್ತವಾಗಿ ಯಾವ ರೀತಿ ದೇವಸ್ಥಾನ ಮಾಡಬೇಕು, ಕೋನ್ಕುಂಟ್ರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ನಾವು ಗೋಪುರ ಕಟ್ಟಿಸ್ಬೇಕು ಅಂತ ಅದಕ್ಕೆ 1.75 ಕೋಟಿ ಎಸ್ಟಿಮೇಟ್ ಮಾಡಿಸಿದ್ದೀವಿ. ಏನಾದ್ರೂ ಒಂದು ದಾರಿ ಹುಡುಕಿ ಅದನ್ನೆಲ್ಲ ಮಾಡ್ಬೇಕು. ಇವತ್ತು ನಾನು ಮುಖ್ಯಮಂತ್ರಿಗಳ ವಿಶೇಷ ಸಮಾಜದಲ್ಲಿ ತಾವು.
ಹೆಚ್ಚು ಇದಕ್ಕೆ ಪ್ರಚಾರವನ್ನ ಕೊಡುವಂಥದ್ದಾಗಬೇಕಾಗುತ್ತೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ಏನು ಜಯಸಿಂಹ ಅವರು ಹೇಳಿದ್ರು, ಇನ್ನ ಹೆಚ್ಚಿನ ಅನುದಾನ ಅವಶ್ಯಕತೆ ಇದೆ ಅಂತ ಹೇಳಿ. ನಮಗೆ ಗೊತ್ತಿದೆ, ಇವತ್ತು ಎಲ್ಲ ಜಾತಿ ವರ್ಗದ ಜನರಿಗೆ ಒಂದು ಅವರ ಏಳಿಗೆಗಾಗಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರನ್ನ ಬಲಗೊಳಿಸ್ತಕ್ಕಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹಲವಾರು ಮಂಡಳಿಗಳನ್ನ ಮಾಡಿರ್ತಕ್ಕಂಥದ್ದಿದೆ. ಇವತ್ತು ಎಲ್ಲಾ ಮಂಡಳಿಗಳಲ್ಲೂ ಬೇಡಿಕೆಗಳು ಜಾಸ್ತಿ ಇದೆ ಈಗ. ಯಾಕಂದ್ರೆ ಜನರಲ್ಲಿ ಇವತ್ತು ಬಹಳಷ್ಟು ಅರಿವಿದೆ, ಜನ ಅದರ ಸದುಪಯೋಗ ಮಾಡ್ಕೊಳ್ತಕ್ಕಂಥ ಒಂದು ಶಕ್ತಿ ಇವತ್ತು ಜನರಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಅದರಿಂದ ನಾನು ಸಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದಕ್ಕೆ ತಾವು ಹೆಚ್ಚಿನ ಮುಂದಿನ ಒಂದು ಆಯೋಗದಲ್ಲಿ ಹೆಚ್ಚಿನ ಒಂದು ಅನುದಾನವನ್ನ ಒದಗಿಸ್ಕೊಡುವಂತ ಒಂದು ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ನಾವು ಮಾಡ್ತಾ ಇದ್ದೇವೆ. ಈಗ ಚಿಂತಾಮಣಿಗೆ ಸಂಬಂಧಪಟ್ಟಂತೆ ನಾವು ಇಡೀ ನಮ್ಮ ತಾಲೂಕಿನಲ್ಲಿ ಇವತ್ತು ವಿವಿಧ ಜಾತಿ ಜನಾಂಗಗಳ ಜನ ಇವತ್ತು ನೆಲೆಸಿದ್ದಾರೆ. ಇವತ್ತು ಸುಮಾರು ವರ್ಷಗಳಿಂದ ನೆಲೆಸಿದ್ದಾರೆ. ಅವರವರ ಜಾತಿಗಳ.